ಸಾಯಿ ಹಿತವಚನ. ಓಂ ಸಾಯಿರಾಮ್. ನನ್ನೆಲ್ಲ ಸಾಯಿ ಮಕ್ಕಳಿಗೂ ಶುಭವಾಗಲಿ. ಯಾರಿಗೆ ಖುಷಿ, ಸಂತೋಷ, ನೆಮ್ಮದಿ ಸಿಗಬೇಕು ಅವರೆಲ್ಲ ಸಾಯಿಬಾಬರ ಮಂತ್ರವನ್ನು ಪಠಿಸಿ. ನೀವು ಪ್ರತಿದಿನ ಈ ಮಂತ್ರಗಳನ್ನು ಜಪಿಸುವುದರಿಂದ ಮನಸ್ಸಿಗೆ ಶಾಂತಿ, ನೆಮ್ಮದಿ ಮತ್ತು ಸಂತೋಷದಿಂದ ಇರಬಹುದು. ಹಾಗೆಯೇ ಸಾಯಿಬಾಬರ ಆಶೀರ್ವಾದ ಸದಾ ನಿಮ್ಮೊಂದಿಗೆ ಇರುತ್ತದೆ ಸ್ನೇಹಿತರೆ. ದೇವರಲ್ಲಿ ನಂಬಿಕೆ ಮತ್ತು ಭಕ್ತಿ. ಸಾಯಿಬಾಬಾ ಎಂದಿಗೂ ನಂಬಿಕೆಯ ಭಕ್ತಿಯ ಪ್ರಥಮ ಹೆಜ್ಜೆ ಎಂದು ಹೇಳುತ್ತಿದ್ದರು. ಮನಸ್ಸಿನಲ್ಲಿ ಗೊಂದಲ, ನೋವು ಅಥವಾ ದುಃಖ ಇದ್ದರೂ ಭಗವಂತನ ಮೇಲೆ ಭಕ್ತಿ ಇರಿಸಿದರೆ ಎಲ್ಲ ಸಮಸ್ಯೆಗಳು ಮಾಯವಾಗುತ್ತದೆ. ಭಕ್ತಿಯು ಶಾಂತಿಯ ಮೂಲವಾಗಿದೆ. ಪ್ರಾರ್ಥನೆ ಮತ್ತು ಜಪ. ಸಾಯಿಬಾಬರ ಪೂಜೆ, ಪ್ರಾರ್ಥನೆ ಮತ್ತು ಮಂತ್ರ ಜಪ ಮಾಡಿದರೆ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಮಂತ್ರಗಳನ್ನು ದಿನನಿತ್ಯ ಜಪಿಸಿದರೆ ಆತ್ಮಶುದ್ಧಿ ಮತ್ತು ನೆಮ್ಮದಿ ಸಿಗುತ್ತದೆ. ತ್ಯಾಗ ಮತ್ತು ಅಪೇಕ್ಷಾರಹಿತ ಪ್ರೀತಿ. ಸಾಯಿಬಾಬಾ ನಾವು ಜಗತ್ತಿನ ಕಾರ್ಯಗಳಲ್ಲಿ ಜಾಗೃತರಾಗಿದ್ದು ಅದನ್ನು ಶ್ರದ್ಧೆ ಮತ್ತು ಸಮರ್ಪಣೆಯಿಂದ ಮಾಡಬೇಕು. ಆದರೆ ಅದರಲ್ಲಿ ಅಹಂಕಾರ ಮತ್ತು ಅಪೇಕ್ಷೆ ಇರಬಾರದು. ನಾವು ತ್ಯಾಗ, ವಿನಮ್ರತೆ ಮತ್ತು ಸೇವಾಭಾವನೆಯೊಂದಿಗೆ ಇದ್ದರೆ ಆತ್ಮಶಾಂತಿ ದೊರೆಯುತ್ತದೆ. ಮೌನವಾಗಿರಬೇಕು. ಸಾಯಿಬಾಬಾ ಕೆಲವು ಸಂದರ್ಭದಲ್ಲಿ ಮೌನವನ್ನು ಅನುಸರಿಸುತ್ತಿದ್ದರು. ಮೌನವು ಮಾನವನಿಗೆ ಆಂತರಿಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ಮನಸ್ಸಿನ ಸ್ಥಿರತೆಯನ್ನು ಕಾಪಾಡುತ್ತದೆ. ಪ್ರತಿದಿನ ಸ್ವಲ್ಪ ಹೊತ್ತು ಮೌನವಾಗಿರುವುದರಿಂದ ನಮ್ಮ ಆಲೋಚನೆಗಳು ಸ್ಪಷ್ಟಗೊಳ್ಳುತ್ತದೆ. ಸಂಕಷ್ಟಗಳನ್ನು ಆಶೀರ್ವಾದವೆಂದು ನೋಡುವುದು. ಸಾಯಿಬಾಬಾ ಅವರ ಭಕ್ತರಿಗೆ ಯಾವ ಸಂಕಟ ಬಂದರೂ ಅದನ್ನು ಭಗವಂತನ ಪರೀಕ್ಷೆ ಎಂದು ತೆಗೆದುಕೊಳ್ಳುವಂತೆ ಹೇಳುತ್ತಿದ್ದರು. ಕಠಿಣ ಸಮಯವು ನಮಗೆ ತಾಳ್ಮೆ, ಧೈರ್ಯ ಮತ್ತು ಜ್ಞಾನವನ್ನು ಕಲಿಸುತ್ತದೆ. ಅವರು ಎಂದಿಗೂ ನಾನು ಸದಾ ನನ್ನ ಭಕ್ತರ ಹತ್ತಿರ ಇರುವೆ ಎಂದು ಭರವಸೆ ಕೊಟ್ಟಿದ್ದರು. ಸಾಯಿಬಾಬರ ಮಂತ್ರ ಈ ರೀತಿ ಇದೆ. ಓಂ ಶಿರಡಿನಾಥಾಯ ನಮಃ. ಓಂ ಸಾಯಿರಾಮ್. ಸಾಯಿ ಜಪೋ, ಮೌನ ಸಾಯಿ ಜಪೋ. ಶ್ರೀ ಸಾಯಿನಾಥಾಯ ನಮಃ. ಓಂ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಮತ್ತೊಮ್ಮೆ ಹೇಳುತ್ತೀನಿ ಕೇಳಿ ಸ್ನೇಹಿತರೆ. ಓಂ ಶಿರಡಿ ಸಾಯಿನಾಥಾಯ ನಮಃ. ಓಂ ಸಾಯಿರಾಮ್. ಸಾಯಿ ಸಾಯಿ ಜಪೋ, ಮನ ಸಾಯಿ ಸಾಯಿ ಜಪೋ. ಶ್ರೀ ಸಾಯಿನಾಥಾಯ ನಮಃ. ಓಂ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಸಾಯಿನಾಥಾಯ ನಮಃ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ. ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಮಹಾರಾಜ್ ಕಿ ಜೈ.